ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾ ತಂದಿರೋ ಟಾಪಿಕ್ ಏನಂತಂದರೆ, ಈ ಸಬ್ಕಾನ್ಷಿಯಸ್ ಮೈಂಡಿನ ಪವರ್ ಅಥವಾ ಈ ನಮ್ಮ ಸುಪ್ತ ಮನಸ್ಸಿನ ಶಕ್ತಿಯನ್ನು ನಾವು ಏನೇ ಎಷ್ಟೇ ಡೌಟ್ ಇದ್ರೂ ಕೂಡ ನಂಬಿದರೆ ಯಾವ ರೀತಿಯಾಗಿ ಮಿರಾಕಲ್ಗಳಾಗ್ತವೆ. ಬಟ್ ಆಮೇಲೆ ಬರೀ ಮಿರಾಕಲ್ಗಳಷ್ಟೇ ಅಲ್ಲ, ಇದರಿಂದ ಹೇಗೆ ನಮ್ಮ ಲೈಫಿನಲ್ಲಿ solution ಸಿಗ್ತಾ ಹೋಗುತ್ತೆ ಈ ಒಂದು ಸಬ್ಕಾನ್ಷಿಯಸ್ ಮೈಂಡಿನ ಪವರಿಂದ ಅಂತ ಹೇಳೋಕ್ಕೆ ನಾನು ಕೆಲವೊಂದು ಉದಾಹರಣೆ ಮತ್ತು ಅದು ಹೇಗೆ ಯಾಕೆ ರೀಸನ್ ಅದು ಅಂತ ಹೇಳಿ ಮಾತಾಡ್ತಾ ಹೋಗ್ತೀನಿ. ಸೊ ಇಂಟ್ರೊಡಕ್ಷನಲ್ಲಿ ನಾನು ಒಂದು ವಿಜ್ಞಾನಿಯ ಒಂದು ಕಥೆಯನ್ನು ಹೇಳ್ತೀನಿ. ಕಥೆ ಅನ್ನೋಕ್ಕಿಂತ ಇದು ನಿಜವಾಗಿಯೂ ನಡೆದಿರ್ತಕ್ಕಂಥ ಘಟನೆ. ರಷ್ಯಾದಲ್ಲಿ 1850ರ ಸುಮಾರಿನಲ್ಲಿ ಡಿಮಿಟ್ರಿ ಮೆಂಡಲೇವ್ ಅಂತ ಹೇಳಿ ಒಬ್ರು ಕೆಮಿಸ್ಟ್ ಇರ್ತಾ ಇದ್ರು. ಅವಾಗಿನ ಕಾಲದಲ್ಲಿ ಕೆಮಿಸ್ಟ್ಗಳು ಅಂತಂದ್ರೆ ಆ ಒಂದು ಮೂಲ ವಸ್ತುವಿನಲ್ಲಿ ಏನಿದೆ ಅದು ಮಿಕ್ಸ್ ಆದ್ರೆ ಏನಾಗುತ್ತೆ, ಕೆಮಿಸ್ಟ್ರಿ ಕ್ಲಾಸ್ ಅಂತ ಎಲ್ಲರೂ ಕೇಳಿರ್ತೀವಲ್ಲ. ಸೊ ಆ ಥರ ಈ ಒಂದು ಕೆಮಿಸ್ಟ್ ಅಂತ ಹೇಳಿ ಇವರು ಈ ಮೂಲ ವಸ್ತುಗಳು ಅಂದ್ರೆ ಈಗ ಪಿರಿಯಾಡಿಕ್ ಟೇಬಲ್ ಚಾರ್ಟ್ ಅಂತ ನೋಡ್ತೀವಲ್ಲ ಕೆಮಿಸ್ಟ್ರಲ್ಲಿ, ನಾವು ಸ್ಕೂಲಲ್ಲಿ ಮತ್ತೆ ಕಾಲೇಜಲ್ಲೆಲ್ಲ ಕಲ್ತಿರ್ತೀವಿ, ಈ ಹೈಡ್ರೋಜನ್, ಹೀಲಿಯಮ್ ಈ ಥರ. ಸೊ ಆ ಥರ ಅವರು ವರ್ಕ್ ಮಾಡ್ತಾ ಇದ್ರು. ಅವಾಗಿನ ಕಾಲದಲ್ಲಿ 1850ರ ಸಮೀಪದಲ್ಲಿ 63 ಆ ಥರ ಮೂಲ ವಸ್ತುಗಳನ್ನ ಕಂಡುಹಿಡಿದಿದ್ರು. ಅಂದ್ರೆ ಇವಾಗ ಒಂದು ಎಷ್ಟಿದೆ 115 ಅದ್ರ ಮೇಲೆ, ಅವಾಗ ಜಸ್ಟ್ 63 ಇತ್ತು ಅಷ್ಟೇ. ಅದನ್ನ ಹೇಗೆ ಅಟಾಮಿಕ್ ವೇಟ್ ಇಂದ ಜೋಡಿಸ್ಬೇಕು ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ಈಗ ಹೈಡ್ರೋಜನ್ ಅನ್ನೋದು ಸಿಂಪ್ಲೆಸ್ಟ್ ಒಂದು ಆಟಮ್ ಅಲ್ವಾ, ಒಂದು ಪ್ರೋಟಾನ್ ಮತ್ತು ಒಂದು ಎಲೆಕ್ಟ್ರಾನ್ ಆ ಥರ ಇರುತ್ತೆ. ಸೊ ಹಾಗೆ ಆ 63 ಏನು ಕಂಡುಹಿಡಿದಿದ್ದಾರೆ ಅದನ್ನ ಏರಿಕೆ ಕ್ರಮದಲ್ಲಿ ಈಗ ಒಂದು ಪ್ರೋಟಾನ್ ಆಮೇಲೆ ಎರಡು ಪ್ರೋಟಾನ್ ಹೀಗೆ ಎಷ್ಟು ಪ್ರೋಟಾನ್ಗಳು ಇರ್ತಾವಲ್ಲ, ಏರಿಕೆ ಕ್ರಮದಲ್ಲಿ ಹೇಗೆ ಜೋಡಿಸ್ಬೇಕು ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ. ಅದ್ರ ಮೇಲೆ ಈ ಡಿಮಿಟ್ರಿ ಮೆಂಡಲಿವ್ ಅನ್ನೋರು ವರ್ಕ್ ಮಾಡ್ತಾ ಇದ್ದಾರೆ. ಇವರು ಯಾವ ರೀತಿಯಾಗಿ ವರ್ಕ್ ಮಾಡ್ತಾ ಇದ್ರು, ಎಷ್ಟು ಒಂದು ಜಾಸ್ತಿ ಲ್ಯಾಬಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ರು, ಯಾವಾಗಲೂ ಅದ್ರ ಬಗ್ಗೆ ಇಶ್ಯೂ ಥರ ಒಂಥರ ಮೈಂಡಲ್ಲೆಲ್ಲ ಬರೀ ಅದೇ ತುಂಬಿದೆ ಅಂತಾರಲ್ಲ. ಸೊ ಆ ಥರ ಒಂದು ವರ್ಕ್ ಮಾಡ್ತಾ ಮಾಡ್ತಾ ಫ್ರಸ್ಟ್ರೇಷನ್ ಆಗಿದ್ರು. ಸೊ ಅದು ಹೇಗೆ ಅಂತ ಆನ್ಸರ್ ಗೊತ್ತಾಗ್ತಿರ್ಲಿಲ್ಲ ಆ ಒಂದು ಕ್ಷಣದಲ್ಲಿ. ಒಂದು ಸಲ ಇದೇ ಥರ 1869 ಇಸ್ವಿ ಆಗಿತ್ತದು. ಅವತ್ತಿನ ದಿನ ರಾತ್ರಿ ಅವರು ತುಂಬಾ ಒಂದು ಬೆಳಗ್ಗಿಂದ ಒಂದು ರಾತ್ರಿ ತನಕ ಅವರು ಕೆಲಸ ಮಾಡಿಬಿಟ್ಟು ಅಲ್ಲೇ ಲ್ಯಾಬಲ್ಲೇ ಡೆಸ್ಕ್ ಹತ್ರ ಮಲಗಿರ್ತಾರೆ. ಇದು ನಿಜವಾಗ್ಲೂ ನಡೆದಿರ್ತಕ್ಕಂಥ ಘಟನೆ. ಮಲಗಿರುವಾಗ ಅವರ ಕನಸಿನಲ್ಲಿ ಒಂದು ವಿಷನ್ ಬರುತ್ತೆ. ಅದೇನು ವಿಷನ್ ಅಂತಂದ್ರೆ, ಯಾವ ಒಂದು ಇಷ್ಟು ದಿನ ಫ್ರಸ್ಟ್ರೇಷನ್ ಆಗಿದ್ರು, ಯಾವ ಒಂದು ಎಲಿಮೆಂಟ್ಗಳನ್ನು ಹೆಂಗೆ ಜೋಡಿಸೋದು ಅಂತ ಹೇಳಿ ಅವರು ತಲೆ ಕೆಡಿಸ್ಕೊಂಡಿದ್ರು, ಆಟೋಮೆಟಿಕಲಿ ಅದು ಪಿರಿಯಾಡಿಕ್ ಟೇಬಲ್ಲೇ ಅವರ ಕನಸಲ್ಲಿ ಬರುತ್ತೆ. ಇದು ಹಿಸ್ಟ್ರಿ ಇದೆ. ಪಿರಿಯಾಡಿಕ್ ಟೇಬಲ್ಲೇ ಅವ್ರ ಕನಸಲ್ಲಿ ಬಂದು, ಬರೀ ಇಷ್ಟೇ ಅಲ್ಲ, ಬರೀ ಪಿರಿಯಾಡಿಕ್ ಟೇಬಲ್ ಕನಸಲ್ಲಿ ಬರೋದಷ್ಟೇ ಅಲ್ಲ, ಮಧ್ಯ ಮಧ್ಯದಲ್ಲಿ ಗ್ಯಾಪ್ ಕೂಡ ಉಳಿದಿತ್ತು. ಅಂದ್ರೆ ಅವಾಗ 63 ಕಂಡುಹಿಡಿದಿದ್ರು ಮೂಲ ವಸ್ತುಗಳು. ಮಧ್ಯೆ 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 ಗ್ಯಾಪ್ ಬಂದಿತ್ತು. ಅದ್ರ ಅರ್ಥ ಏನು ಅಂತಂದ್ರೆ, ಫ್ಯೂಚರ್ ಕೂಡ ಇನ್ ಫ್ಯೂಚರ್ ಅಲ್ಲಿ ಇದನ್ನು ಕಂಡುಹಿಡಿತಾರೆ, ಅದಕ್ಕೋಸ್ಕರ ಗ್ಯಾಪ್ ಅನ್ನೋ ಥರ ಯಾರೋ ಕನಸಲ್ಲಿ ಬಂದವರಿಗೆ ಹೇಳಿರೋ ತರ ಸೂಚನೆ ತರ ಮಧ್ಯೆ ಮಧ್ಯೆ ಗ್ಯಾಪ್ ಬಂದಿತ್ತು.
ಅವ್ರು ಎದ್ದ ಮೇಲೆ ಇದೊಂದೇನೋ ಬಹಳ ವಿಚಿತ್ರವಾಗಿದೆ ವಿಷನ್ ಅಂತ ಹೇಳಿ ಅದನ್ನು ಬರೆದು ಅದೇ ಥರ ಕನಸಲ್ಲಿ ಏನು ಬಂದಿದೆ ಸೊಲ್ಯೂಷನ್ ಅದೇ ಥರ ಪಿರಿಯಾಡಿಕ್ ಟೇಬಲ್ ಅಂತ ಹೇಳಿ ಅವರು ರಚನೆ ಮಾಡಿದರು. ಆಮೇಲೆ ಸ್ಕ್ಯಾಂಡಿಯಮ್ಮು, ಆಮೇಲೆ ಜರ್ಮೇನಿಯಮ್ಮು, ಈ ಥರ ಯಾವ್ಯಾವ ಗ್ಯಾಪಲ್ಲಿ ಇತ್ತಲ್ಲ ಅದನ್ನು ಮುಂದೆ ಕೆಲವೊಂದು ವರ್ಷಗಳಲ್ಲಿ ಕಂಡುಹಿಡಿದ್ರು. ಅಂದರೆ ಇಲ್ಲಿ ನೋಡು, ಯಾವ ಒಂದು ಪ್ರಾಬ್ಲಮಿಂದ ಅವರು ತುಂಬ ಫ್ರಸ್ಟ್ರೇಷನ್ ಆಗಿದ್ರು ಅದು ಅವರಿಗೆ ಎಚ್ಚರ ಇದ್ದಾಗ ಗೊತ್ತಾಗಲಿಲ್ಲ, ಅವರು ಇಷ್ಟು ವರ್ಷಗಳ ಕಾಲ ಕಷ್ಟಪಡುವಾಗ ಗೊತ್ತಾಗಲಿಲ್ಲ, ಮಲಗಿರುವಾಗ ಆನ್ಸರೇ ಗೊತ್ತಾಗ್ಬಿಡ್ತು. ಹಾಗಿದ್ರೆ ಅವರಿಗೆ ಅನಿಸುತ್ತೆ, ಕನಸನ್ನು ಬರೆಸಿದವ್ರು ಯಾರು? ನಿಜವಾಗ್ಲೂ ಕನಸನ್ನು ಬರೆಸಿದವರು ನಾನಾಗಿದ್ರೆ ನನಗೆ ಅದು ಆನ್ಸರ್ ಗೊತ್ತಾಗಬೇಕಾಗಿತ್ತು. ಆದರೆ ಕನಸಲ್ಲಿ ಏನೋ ಒಂದು ಬಂದಿದೆ, ಬಟ್ ಅದು ಆನ್ಸರ್ ಆಗಿದೆ, ಅದು ನಂಗೆ ಗೊತ್ತಿರಲಿಲ್ಲಲ್ಲ ಮುಂಚೆ ಎಚ್ಚರ ಇದ್ದಾಗ ಅಂತ. ಯಾಕೆ ಹೀಗಾಗುತ್ತೆ? ಇದಕ್ಕೆ ಕಾರಣ subconscious mind. ಅವರು ಮಾಡಿದ ಒಂದು ಮಿರಾಕಲ್. ಆದರೆ ಈ ಮಿರಾಕಲ್ಲು ಯಾವುದೋ ಒಂದು ಬ್ರಹ್ಮಾಂಡದಿಂದ ಬಂದಿಲ್ಲ, ಯಾವುದೋ ಒಂದು ಬೇರೆ ಒಂದು ಜೀಂಬುಂಬ ಥರ ಬಂದಿಲ್ಲ. ಈ ಮಿರಾಕಲನ್ನು ಮಾಡಿರ್ತಕ್ಕಂಥದ್ದು ಅವರ ಓನ್ subconscious mind. ಈಗ ನಮ್ಮ ಒಂದು ಲೈಫನ್ನು ಕನ್ಸಿಡರ್ ಮಾಡೋಣ. ಇದು ಆ ಒಂದು ವ್ಯಕ್ತಿಯ ಜೀವನದಲ್ಲಿ ನಡೆದಂಥ ನಿಜವಾದ ಘಟನೆ. ಕರೆಂಟ್ ಸಿಚುವೇಶನಲ್ಲಿ, ಇವಾಗ ಪ್ರಸ್ತುತದಲ್ಲಿ ನಮ್ಮ ನಿಮ್ಮಲ್ಲಿ ಎಷ್ಟೊಂದು ಕನಸುಗಳಿರುತ್ತೆ, ನಮ್ಮ ನಿಮ್ಮಲ್ಲಿ ಎಷ್ಟೊಂದು ಒಂದು ಸಾಲ್ವ್ ಮಾಡಬೇಕು ಅನ್ನೋ ಒಂದು ಪ್ರಾಬ್ಲಮ್ ಇರುತ್ತೆ, ನಮ್ಮ ನಿಮ್ಮಲ್ಲಿ ಎಷ್ಟೊಂದು ಒಂದು ಇದರಿಂದ ಹೊರಬರೋದು ಹೇಗೆ ಅಂತೇಳಿ ನಾವು ನೋಡ್ತಾ ಇರ್ತೀವಿ. ಇದು ಅವರಿಗಿದ್ದಂಥ ಆ ಪಿರಿಯಾಡಿಕ್ ಟೇಬಲ್ ಹೆಂಗೆ ಜೋಡಿಸ್ಬೇಕು ಅನ್ನೋ ಒಂದು ಕ್ವಶನ್ ಥರ ಆಯ್ತಾ. ನಮ್ಮೆಲ್ಲರ ಇರತಕ್ಕಂಥ ಒಂದು ಸಿಚುವೇಶನ್ಗಳು ಈ ಕ್ವಶನ್ ಥರ ಏನೋ ಒಂದು ಮ್ಯಾನಿಫೆಸ್ಟ್ ಮಾಡೋದಾಗಿರ್ಬೋದು, ಅಥವಾ ಈ ಒಂದು ಸಿಚುವೇಶನ್ ಹೊರ ಬರೋದಾಗಿರ್ಬೋದು, ಅಥವಾ ಹೈಯರ್ ಪೊಸಿಷನ್ಗೆ ಹೋಗೋದಾಗಿರ್ಬೋದು. ಆದರೆ ನಾವು ಎಚ್ಚರ ಇರುವಾಗ ಅವ್ರ ಥರ ಎಷ್ಟೊಂದು ಕಷ್ಟಪಡ್ತೀವಿ, ಏನೇನೋ ಟೆಕ್ನಿಕ್ ಅಂತೆ ಅದಂತೆ ಅವ್ರು ಹೇಳ್ತಾರಂತೆ ಹಿಂಗೆ ಹೇಳ್ತಾರಂತೆ ಅಂತೇಳಿ ಏನೋ ಟ್ರೈ ಮಾಡ್ತೀವಿ, ಆದರೆ ಸಿಗೋದಿಲ್ಲ. ಕೆಲವೊಮ್ಮೆ ಏನೂ ಮಾಡದೇ ಇದ್ದಾಗ, ಕೆಲವೊಮ್ಮೆ ಏನೋ ಪ್ರಯತ್ನ ಮಾಡದೇ ಇದ್ದಾಗ ತಟ್ಟನೆ ಏನೋ ಒಂದು ಹೊಳಿತು ನನಗೆ ಅಂತಾರಲ್ಲ, ಆ ಒಂದು ಮೂಮೆಂಟ್ ಯುರೇಕಾ ಮೂಮೆಂಟ್ ಅಂತ ಕರೀತಾರೆ. ಹಾಗಿದ್ರೆ ಹೇಗೆ ಸರ್ ಇದು ತಟ್ಟಂತ ಬರುತ್ತೆ? ಯಾರಾದರೂ ಲೈಕ್ ನಮಗೋಸ್ಕರ ನೋಡ್ತಿರ್ತಾರೆ ಅಥವಾ ಏನು ಯೂನಿವರ್ಸ್ ಮಾಡ್ಸುತ್ತಾ ಇರ್ತಾರ ಅಂತಂದ್ರೆ, ನಮ್ಮ ಓನ್ ಮೆದುಳು ಅಥವಾ ನಮ್ಮ ಬ್ರೈನ್ಗೆ ಕೆಲವೊಂದು ಕೆಪಾಸಿಟಿ ಇದೆ. ನಮ್ಮ ಕಾನ್ಷಿಯಸ್ ಮೈಂಡು ಯಾವಾಗಲೂ ಎಚ್ಚರ ಇರ್ತಕ್ಕಂಥ ಆಲ್ಫಾ ಮತ್ತು ಬೀಟಾ ಸ್ಟೇಟ್ಗಳಲ್ಲಿ ವರ್ಕ್ ಮಾಡ್ತಾ ಇರುತ್ತೆ. ಇದರಲ್ಲಿ ನಮಗೆ ಜಾಸ್ತಿ ಇನ್ಫಾರ್ಮೇಷನ್ನ ಪ್ರೊಸೆಸ್ ಮಾಡ್ತಕ್ಕಂಥ ಶಕ್ತಿ ಇರಲ್ಲ. ಆದರೆ ನಮ್ಮ ಮೆಮೊರಿಗಳು, ನಮ್ಮ ಒಂದು ಎಲ್ಲ ಹಿಂದಿನ ಹಿಂದಿನ ಏನು ನಡೆದಿತ್ತಲ್ಲ ಘಟನೆಗಳು, ಅದೆಲ್ಲ ಸ್ಟೋರ್ಡ್ ಡೇಟಾ ಅದೆಲ್ಲ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅಡಗಿರುತ್ತೆ. ಒಂದು ಮೊದಲನೇ ಸ್ಟೆಪ್ಪಲ್ಲಿ ಏನಾಗುತ್ತೆ ಅಂತಂದರೆ ಇನ್ಕ್ಯುಬೇಷನ್ ಅಂತ ಕರೀತಾರೆ. ಏನಿದು ಪದದ ಅರ್ಥ ಇನ್ಕ್ಯುಬೇಷನ್ ಅಂತಂದಾಗ, ಯಾವಾಗಾದ್ರೂ ಆಗಲಿ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಸಿಚುವೇಶನ್ನಿಗೆ ನಾವು solution ಕಂಡುಹಿಡಿಬೇಕು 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 ಅಂತೇಳಿ ಜಾಸ್ತಿ ಫೋರ್ಸ್ ಮಾಡ್ತಾ ಮಾಡ್ತಾ ಇದ್ರೆ, ಅಂದರೆ ಕಾನ್ಷಿಯಸ್ ಮೈಂಡಿಗೆ ಫೋರ್ಸ್ ಮಾಡ್ತಾ ಇದ್ರೆ ಏನು solution ಗೊತ್ತಾಗಲ್ಲ. ಅದ್ರ ಬದಲು ಯಾವಾಗ ನೀವು ಎಲ್ಲವನ್ನು let go ಮಾಡ್ತೀರ ಅಥವಾ ಏನನ್ನೂ ಚಿಂತೆ ಮಾಡಲ್ಲ ಅಂದರೆ ಫೋರ್ಸ್ಫುಲ್ಲಾಗಿ, ಇಲ್ಲಿ ಏನು ಮಾಡಬೇಡ ಅಂತಲ್ಲ, ಫೋರ್ಸ್ಫುಲ್ಲಾಗಿ ಮಾಡಬೇಡ ಅಂತ ಮಾಡು, ಬಟ್ ಫೋರ್ಸ್ಫುಲ್ಲಾಗಿ ಮಾಡಬೇಡ, ಏನಾದರೂ ಆಗಬೇಕು ಅಂತ. ಅವ್ರೇನು ಮಾಡಿದರು, ಈ ಥರ ಫ್ರಸ್ಟ್ರೇಷನ್ ಆಗಿ ಒಂದ್ಸಲ ಬಿಟ್ಟಿದ್ರು. ಅವರು ಟ್ರಸ್ಟ್ ಇತ್ತು ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಆವಾಗ ಈ ಇನ್ಕ್ಯುಬೇಷನ್ ಪೀರಿಯಡಲ್ಲಿ ಸಬ್ಕಾನ್ಷಿಯಸ್ ಮೈಂಡಿಗೆ ಸ್ವಲ್ಪ ಪ್ರೆಷರ್ ಕಡಿಮೆ ಆಗುತ್ತೆ. ಅಂದರೆ ನೀನು ಪ್ರೆಷರ್ ಆಗ್ತಾ ಆಗ್ತಾ ಇದ್ದರೆ ಅದು ಮೈಂಡ್ ಏನು ಗೊತ್ತಾಗಲ್ಲ. ಪ್ರೆಷರ್ ಯಾವಾಗ ನೀನು ಕಡಿಮೆ ಮಾಡ್ತೀಯ ಆವಾಗ ಈ ಇನ್ಕ್ಯುಬೇಷನ್ ಪೀರಿಯಡಲ್ಲಿ ಸಬ್ಕಾನ್ಷಿಯಸ್ ಮೈಂಡು ಆ್ಯಕ್ಟಿವ್ ಆಗುತ್ತೆ. ಇದು ಆ್ಯಕ್ಟಿವ್ ಆಗೋದ್ರಿಂದ ಒಳ್ಳೆ ಒಳ್ಳೆ ಸೊಲ್ಯೂಷನ್ಗಳು ಅದಕ್ಕೆ ಹುಡುಕಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಎರಡನೇ ಪ್ರೊಸೆಸ್ ಯಾಕೆ ಈ ಒಂದು ಮಿರಕಲ್ಗಳು ಸಾಧ್ಯ ಆಗ್ತವೆ ಕೆಲವೊಬ್ಬರಿಗೆ ಅಂತ ಅಂದಾಗ, ಬ್ರೇನ್ ಅನ್ನೋದು ಒಂದು ದೊಡ್ಡ ನ್ಯೂರಲ್ ನೆಟ್ವರ್ಕ್ ಥರ. ಏನಪ್ಪ ಇದರ ಅರ್ಥ ಅಂತಂದಾಗ, ಯಾವುದೋ ಒಬ್ಬರ ಜೊತೆ 4 ವರ್ಷ ಇದ್ದಂತಹ ಘಟನೆಗಳು, ಯಾರ್ದೋ ಒಬ್ಬರು ಮಾಡಿದಂತಹ ಮೋಸ, ಯಾರ್ದೋ ಒಬ್ಬರಲ್ಲಿ ಆಗಿರ್ತಕ್ಕಂಥ ಆಕರ್ಷಣೆ, ಯಾವುದೋ ಒಂದು ವಸ್ತುವಿನಲ್ಲಿ ಆಗಿರ್ತಕ್ಕಂಥ ಒಂದು ಆ ಒಂದು ಏನು ಭಾವನೆ, ಆದರೆ ಆ ವಸ್ತು ನೋಡಿದಾಗ ಬರ್ತಕ್ಕಂಥ ಭಾವನೆ, ಇವೆಲ್ಲವೂ ಸುಮ್ಮನೆ ಮನಸ್ಸಲ್ಲಿ ಆಗ್ತಕ್ಕಂಥ ಘಟನೆಗಳಲ್ಲ. ಇವೆಲ್ಲವೂ ನಡೆದಾಗ ಬ್ರೈನಲ್ಲಿ ಒಂದು ನ್ಯೂರಲ್ ನೆಟ್ವರ್ಕ್ ಅಂತೇಳಿ ಅದು ಒಂದು ಸ್ಟೋರೇಜ್ ಲೊಕೇಶನ್ ಅಂತ ಕರಿಬೋದು. ಕಂಪ್ಯೂಟರಲ್ಲಿ ಒಂದು ಫೈಲ್ ಸೇವ್ ಮಾಡಿ ಇಟ್ಟಾಗ ಒಂದು ಫೈಲ್ಸ್ ಅಂತ ಬರ್ತಾವಲ್ಲ, ಆ ಥರ ಒಂದು ಲೊಕೇಶನ್ ಅಂತ. ಯಾವಾಗ ನಾವು ಈ ಇನ್ಕ್ಯುಬೇಷನ್ ಪೀರಿಯಡ್ಗೆ ಹೋಗ್ತೀವೋ, ಅಂದರೆ ಏನನ್ನು ಫೋರ್ಸ್ ಮಾಡೋದಿಲ್ವೋ, ಈ ಒಂದು ಲೊಕೇಶನ್ ಇರ್ತವೆ ನೆಟ್ವರ್ಕ್ಗಳು, ಇವು ಎಕ್ಸ್ಪ್ಯಾಂಡ್ ಆಗ್ತಾ ಆಗ್ತಾ ಹೋಗ್ತವೆ. ನೀವು ಮಲಗಿರುವಾಗ ಈ ಫಾರ್ ಎಕ್ಸಾಂಪಲ್ ಮಲಗೋಕ್ಕಿಂತ ಮುಂಚೆ ನೀನು ವಿಜುವಲ್ ಮಾಡಿದೆ ಅಂತ ಅನ್ಕೋ, ಯಾವುದೋ ಒಂದು ವಿಜುವಲ್ ಮಾಡಿದೆ ಅಂತ ಅನ್ಕೋ, ಎಷ್ಟೋ ವರ್ಷಗಳ ಹಿಂದೆ ನಡೆದಂಥ ಘಟನೆ ಇವತ್ತು ಮಾಡಿರ್ತಕ್ಕಂಥ ವಿಜುವಲ್ಗೆ ಕನೆಕ್ಟ್ ಆಗಿ ಆ ನ್ಯೂರಲ್ ನೆಟ್ವರ್ಕ್ ಎಕ್ಸ್ಪ್ಯಾಂಡ್ ಆಗಿ ಅದಕ್ಕೆ ತಕ್ಕಂಥ ಕನಸುಗಳು ಬರೋದು. ಆವಾಗ ನಮಗೆ ಅನ್ಸುತ್ತೆ ಏನಿದು ರ್ಯಾಂಡಮ್ ಆಗಿ ಬಂದಿದೆ ಕನಸು, ಸಂಬಂಧನೇ ಇದಕ್ಕೆ ಅಂತ. ಅದು ಹಾಗಲ್ಲ. ಬ್ರೈನಲ್ಲಿ ನಡೆದ ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಘಟನೆಗಳು, ಪ್ರತಿಯೊಂದು ಮೆಮೊರಿ ಈ ಒಂದು ನ್ಯೂರಲ್ ನೆಟ್ವರ್ಕಿಗೆ ಪಾತನ್ನು ಎಸ್ಟಾಬ್ಲಿಷ್ ಮಾಡುತ್ತೆ, ಆ ದಾರಿಯನ್ನು ಎಸ್ಟಾಬ್ಲಿಷ್ ಮಾಡುತ್ತೆ. ಈ ದಾರಿ ಅಂತಂದ್ರೆ ಏನು? ಸೊಲ್ಯೂಷನ್ ಅಂತ ಅರ್ಥ. ಎಲ್ಲ ಸೊಲ್ಯೂಷನ್ಗಳು ಮೈಂಡಲ್ಲಿ ಅಡಗಿದೆ. ಆದರೆ ಆ ಸೊಲ್ಯೂಷನ್ ಎಲ್ಲಿಂದ ಬರಬೇಕು ಅಂದಾಗ ಈ ಥರ ನಮಗೆ ಆ ಒಂದು ಸ್ಟೇಟಲ್ಲಿ ಹೋಗ್ಬೇಕು. ಮತ್ತು ಮೂರನೇ ಸ್ಟೆಪ್ಪಲ್ಲಿ ಏನಂತಂದರೆ ಥೀಟಾ ಸ್ಟೇಟ್ ಅಂತ ಕರಿತೀವಿ ನಾವು. ಅದಕ್ಕೋಸ್ಕರ ಯಾರೇ ಆಗಲಿ ಅಫರ್ಮೇಷನ್ಸ್ ಮಾಡುವಾಗ ನಿಮ್ಮನ್ನ ಉಸಿರಾಟದಿಂದ ಕಾಮ್ ಮಾಡ್ತಾರೆ, ಮನಸ್ಸನ್ನು ಕಾಮ್ ಮಾಡಿ ಅಂತ ಹೇಳ್ತಾರೆ, ಅಥವಾ ಹಿಂಗೆ 1 to 10 ಅಂತ ಏನೋ ಒಂದು ಟೆಕ್ನಿಕ್ ಮಾಡಿಸ್ತಾರೆ. ಯಾಕದೆಲ್ಲ ಪ್ರೊಸೀಜರ್, ಅದೇನು ವಾರ್ಮಪ್ ಅಂತಲ್ಲ, ಹಾಗಲ್ಲ. ಬ್ರೈನ್ ಯಾವಾಗ ಈ ಥರ ಒಂದು ಪ್ರೊಸೆಸನ್ನು ಮಾಡುತ್ತೆ, ಈ ಥರ ಒಂದು ಸೊಲ್ಯೂಷನ್ ಕಂಡುಹಿಡಿಯುತ್ತೆ ಅಂತಂದಾಗ, ಥೀಟಾ ಸ್ಟೇಜ್ ಅಂತಂದಾಗ ಸ್ಲೋ ವೇವ್ಸ್ ಇರಬೇಕು ಬ್ರೈನಲ್ಲಿ. ತುಂಬ ಗದ್ದಲ, ಈ ಥರ ಆಲ್ಫಾ ಬೀಟಾ ಸ್ಟೇಟ್ಗಳಿದ್ದಾಗ ಏನು ಸೊಲ್ಯೂಷನ್ ಗೊತ್ತಾಗಲ್ಲ, ಕ್ರಿಯೇಟಿವಿಟಿ ಗೊತ್ತಾಗಲ್ಲ. ಆದ್ದರಿಂದ ಥೀಟಾ ಸ್ಟೇಟಿಗೆ ನಾವು ಹೋದಾಗ ಇದು ಮೆಡಿಟೇಷನಿಂದ ಬರಬಹುದು, ಅಥವಾ ನಿಮಗೆ ಸುಮಾರು ವರ್ಷಗಳ ಪೇಷನ್ಸ್ ಪ್ರಾಕ್ಟೀಸಿಂದ ಬರಬಹುದು.
ಈ ಥರ ಅಫರ್ಮೇಷನ್ಸ್ಗಳು ಮಾಡ್ತಾ ಮಾಡ್ತಾ ಹೋದಾಗ ಥೀಟಾ ಸ್ಟೇಜಿಗೆ ಹೋಗ್ತೀವಿ. ಥೀಟಾ ಸ್ಟೇಜಿಗೆ ಹೋದಾಗ ಮೆಮೊರಿ ಕನ್ಸಾಲಿಡೇಷನ್ ಅಂತ ಒಂದಾಗುತ್ತೆ. ಏನಿದು ಮೆಮೊರಿ ಕನ್ಸಾಲಿಡೇಷನ್ ಅಂತಂದಾಗ, ಈ ಒಂದು ಸ್ಮೃತಿ ಅಂತ ಏನಿದೆ, ತುಂಬ ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಹೇಳಿದ್ನಲ್ಲ, ಏನೋ ಒಂದು ತೀವ್ರವಾಗಿರ್ತಕ್ಕಂಥ ಭಾವನೆಗಳು, ಇಂಟೆನ್ಸ್ ಫೀಲಿಂಗ್ಗಳು ನಡೆದಿರುತ್ತೆ. ಯಾವುದೋ ಒಂದು ಬೆಂಕಿ ನೋಡಿ ನೀನು ಹೆದರುತ್ತೀಯ, ಯಾವುದೋ ಒಂದು ನೀರಿನಲ್ಲಿ ನೀನು ಯಾರೋ ಇದು ಮಾಡಿರ್ತಾರೆ. ಸೊ ಈ ಥರ ಇಂಟೆನ್ಸ್ ಫೀಲಿಂಗ್ಗಳು ಕೆಲವೊಂದು ಟ್ರಿಗರಿಗೆ, ಕೆಲವೊಂದು ಟ್ರಿಗರ್ ಆ ಥರ ಟ್ರಾಮಾಗಳು ಅಥವಾ ಟ್ರಿಗರ್ ಆದಾಗ ಈ ಮೆಮೊರಿಗಳನ್ನು ಸರ್ಫೇಸ್ ಲೆವೆಲ್ಗೆ ತರಂಗೆ ಮಾಡುತ್ತೆ. ಅಂದರೆ ಸಬ್ಕಾನ್ಷಿಯಸ್ ಅಡಗಿರ್ತಕ್ಕಂಥ ಇವೆಲ್ಲ ಭಯ ಮತ್ತು ಈ ಥರ ಎಲ್ಲ ಮೆಮೊರಿಗಳು ಸರ್ಫೇಸ್ ಲೆವೆಲಲ್ಲಿ ಬರ್ತಾ ಹೋಗ್ತವೆ. ಈ ಥರ ಬರ್ತಾ ಹೋಗೋ ಒಂದು ರೀತಿಯಲ್ಲಿ ಈ ಮೆಮೊರಿ ಕನ್ಸಾಲಿಡೇಟ್ ಆಗ್ತಾ ಆಗ್ತಾ ಹೋಗುತ್ತೆ. ಎಲ್ಲ ಹಳೆಯ ಕಾಲದಿಂದ ಇರ್ತಕ್ಕಂಥ ಘಟನೆಗಳೆಲ್ಲ ಕನ್ಸಾಲಿಡೇಟ್ ಆಗ್ತಾ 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 ನಿನಗೆ ಈ ಪ್ರೆಸೆಂಟ್ ಮೂಮೆಂಟೇ ಬರುತ್ತದು. ಅಂದರೆ ಬಾಟಮ್ ಇರ್ತಕ್ಕಂಥ ಮೆಮೊರಿಗಳು ಪ್ರೆಸೆಂಟ್ ಮೂಮೆಂಟ್ ಅಂದರೆ ಈಗ ಏನು ಸರ್ಫೇಸ್ ಲೆವೆಲ್ ಈಗ ಮಾತಾಡ್ತಿದೀವಲ್ಲ, ಇದು ಸರ್ಫೇಸ್ ಲೆವೆಲ್. ಬಟ್ ನಮ್ಮ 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 ನಮ್ಮನ್ನ ಒಳಗಡೆ 10 ವರ್ಷದಿಂದ ಏನೋ ಆಗಿತ್ತು, ಅದು ಇವತ್ತಿದೆ ಮನಸ್ಸಲ್ಲಿ. ಆ ಗಾಯ ಹೋಗಿರ್ಬೋದು, ಆದ್ರೆ ಸ್ಕಾರ್ ಇದೆ, ಆ ಸ್ಕಾರ್ ಇವಾಗ ಗೊತ್ತಾಗ್ತಿಲ್ಲ, because ನಾವು ಸರ್ಫೇಸ್ ಲೆವೆಲಲ್ಲಿ ಇರೋದು. ಆ ಥರ ಒಂದು ನೀವು ಥೀಟಾ ಸ್ಟೇಜಿಗೆ ಹೋದಾಗ ಮೆಮೊರಿ ಕನ್ಸಾಲಿಡೇಷನ್ ಆಗುತ್ತೆ. ಆದ್ದರಿಂದ ಆ ಒಂದು ಘಟನೆಗಳಿಂದ ಏನೇನು ಕಲ್ತಿದ್ದೀಯಾ, ಆ ಒಂದು ಘಟನೆಗಳಿಂದ ನೀನು ಏನನ್ನು ಬದಲಾಗಬೇಕು, ಇವೆಲ್ಲ ಸೊಲ್ಯೂಷನ್ಗಳ ರೂಪದಲ್ಲಿ ಬರ್ತಾ ಹೋಗುತ್ತೆ. ಈಗ ಮೆಂಡಲೀವ್ ಅವ್ರ ಕತೆ ಹೇಳಿದೆ ನಾನು, ಅವ್ರಿಗೆ ಇದ್ದಕ್ಕಿದ್ದಂಗೆ ಬಂದ್ಬಿಡ್ತಾ ಆ ಥರ ಪೀರಿಯಾಡಿಕ್ ಟೇಬಲ್ ಕನಸಲ್ಲಿ ಇಲ್ಲ. ಏನಾಗಿತ್ತು, ಅವರು ವರ್ಷಾನುಗಟ್ಟಲೆ ಕೆಲಸ ಮಾಡ್ತಾನೆ ಇದ್ರು, ಮಾಡ್ತಾನೆ ಇದ್ರು, ಡೇಟಾ ಕಲೆಕ್ಟ್ ಮಾಡ್ತಾನೆ ಇದ್ರು, ಹೇಗಾಗುತ್ತೆ ಹೇಗಾಗುತ್ತೆ, ಇವೆಲ್ಲ ಮೆಮೊರಿ ಆಯ್ತಾ, ಇವೆಲ್ಲ ಮೆಮೊರಿ. ನಾವೇನ್ ಅನ್ಕೊಳ್ತೀವಿ, ಸೊಲ್ಯೂಷನ್ ಅನ್ನು ಇವಾಗೇ ಸಿಕ್ಬಿಡುತ್ತೆ ಅಂತ. ನಾವು ಮನುಷ್ಯ ಅಂತ ಅಂದವರು ಬರೀ ನಿಮ್ಮ ತಂದೆ ತಾಯಿಗಳಲ್ಲ, ಅವ್ರ ತಂದೆ ತಾಯಿಗಳಲ್ಲ, ಅವ್ರ ಅಜ್ಜಗಳಲ್ಲ, ಅವ್ರ ಅಜ್ಜಗಳಲ್ಲ. ಹ್ಯುಮ್ಯಾನಿಟಿ ಬಿಗಿನಿಂಗ್ ಆದಾಗಿಂದ, ಬ್ರಹ್ಮಾಂಡದ ಉಗಮ ಆದಾಗಿಂದ ಪ್ರತಿಯೊಂದು ಚೇನ್ ರಿಯಾಕ್ಷನ್ ಅಲ್ಲಿ ಕಣ ಕಣದಲ್ಲಿ ನಿನ್ನತನ ಅನ್ನೋದು ಅಲ್ಲಿಂದ ಬಂದಿದೆ. ನಿನ್ನತನ ಅನ್ನೋದು ನಕ್ಷತ್ರದಿಂದ ಬಂದಿದೆ. ನಾವೆಲ್ಲ ನಾಕ್ಷತ್ರಿಕ ಮನುಷ್ಯರು. ನಾವೆಲ್ಲ ನಕ್ಷತ್ರದಿಂದ ಬಂದಿಲ್ಲ ಅಂತಂದ್ರೆ ನಿನಗೆ ಇದು ಯಾವುದು ಫೀಲ್ ಆಗ್ತಿರ್ಲಿಲ್ಲ, ನಿನ್ನೊಳಗಡೆ ಒಂದು ಬ್ರಹ್ಮಾಂಡ ಇದೆ ಅಂತ ಕೂಡ ನಿನಗೆ ಫೀಲ್ ಆಗ್ತಾ ಇರ್ಲಿಲ್ಲ. ಬಟ್ ಇವತ್ತು ಫೀಲ್ ಆಗುತ್ತೆ. ಇವತ್ತು ನೀ ಆ ಸೈಲೆನ್ಸ್ ನಿನಗೆ ಬೆಳಗಿನ ಜಾವ ಆಕಾಶ ನೋಡುವಾಗ ನಿನಗೆ ಫೀಲ್ ಆಗುತ್ತೆ. ನಿನಗೆ ಆ ಒಂದು ಕಾಮ್ ಸನ್ಸೆಟ್ ಅನ್ನು ನೋಡುವಾಗ ನಿನಗೆ ಫೀಲ್ ಆಗುತ್ತೆ. ಎಲ್ಲಾ ಸೊಲ್ಯೂಷನ್ಗಳು ನನ್ನೊಳಗೆ ಇದ್ರೆ ಹೆಂಗೆ ಅನ್ನೋ ಒಂದು ತೀವ್ರವಾದ ಕೋಲ್ಮಿಂಚಿನಂತ ಒಂದು ಭಾವ ಒಂದು ಬಂದೇ ಬರುತ್ತೆ. ಆದ್ದರಿಂದ ಕನ್ಕ್ಲೂಷನ್ ಮತ್ತು ಔಟ್ಲುಕ್ ಅಲ್ಲಿ ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ನಿಮ್ಮ ಎಲ್ಲ ಒಂದು ಪ್ರಾಬ್ಲಮ್ಗಳು ಏನಿದಾವೆ, ಏನೋ ಒಂದು ಇಶ್ಯೂಗಳು ಏನಿದೆ, ಅಥವಾ ಏನೋ ಒಂದು ಗುರಿ ಮುಟ್ಟಬೇಕು, ಏನೋ ಒಂದು ಗೋಲ್ಗಳು ಏನಿದಾವೆ, ಏಮ್ಗಳು ಏನಿದಾವೆ, ಇದನ್ನ ನಾವು ಫೋರ್ಸ್ ಅನ್ನ ಮಾಡದೆ, ಮೆಂಟಲಿ ಯಾವ ಥರ ಫೋರ್ಸ್ ಮಾಡಲಿಲ್ಲ ಆ ಥರ ಫೋರ್ಸ್ ಅನ್ನ ಮಾಡದೆ ಕನ್ಸಾಲಿಡೇಷನ್, ಮೆಮೊರಿ ಕನ್ಸಾಲಿಡೇಟ್ ಆಗೋಕ್ಕೆ ಅದ್ರ ಪಾಡಿಗೆ ಅದನ್ನ ಬಿಟ್ಟಾಗ, ಇಲ್ಲಿ ಕೆಲಸ ಮಾಡಬೇಡ ಅಂತಲ್ಲ, ಫೋರ್ಸ್ ಮಾಡಬೇಡ ಅನ್ನೋ ಅರ್ಥ ಕೆಲಸ ಮಾಡಬೇಡ ಅಂತಲ್ಲ, ಏನನ್ನೂ ಮಾಡಬೇಡ, ಏನನ್ನೂ ಮಾಡಬೇಡ, ಆದರೆ ಏನನ್ನೂ ಮಾಡದೆ ಉಳಿಸ್ಬೇಡ. ಈ ಪದದ ಅರ್ಥ ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ಬೇಕು. ಏನನ್ನೂ ಮಾಡಬಾರ್ದು ಲೈಫಲ್ಲಿ, ಅದೇ ಥರ ಏನೋ ಮಾಡದೆ ಉಳಿಸಬಾರ್ದು. ಇದು ಕರೆಕ್ಟಾಗಿ ಅರ್ಥ ಆದಲ್ಲಿ ಮ್ಯಾನಿಫೆಸ್ಟೇಷನ್ಗಳು ಟಕ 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 ಅಂತ ಪಾಪ್ಕಾರ್ನ್ಗಳು ಹಂಚಿನ ಮೇಲೆ ಹೆಂಗೆ ಬರುತ್ತೋ ಆ ಥರ ಆಗ್ತಾ ಹೋಗುತ್ತೆ.
ಇದಕ್ಕಾಗಬೇಕು ಅಂತಂದ್ರೆ ನೀವು ಒಳಗಡೆ ಏನು ಅರಿಯಬೇಕು ಅಂತಂದಾಗ ಯಾವುದು ಫೋರ್ಸಿಂದ ಮಾಡೋಕ್ಕಾಗಲ್ಲ. ಫೋರ್ಸಿಂದ ಒಂದನ್ನ ದೂರ ಹೋಗಿಸ್ತೀನಿ ಹೊರತು ನನ್ನ ಸಬ್ಕಾನ್ಷಿಯಸ್ಸಿಗೆ ಆ ಒಂದು ಕಾಮ್ನೆಸ್ನ, ಆ ಒಂದು ಎನ್ವೈರ್ಮೆಂಟ್ನ ಕ್ರಿಯೇಟ್ ಮಾಡಲ್ಲ. ಇನ್ಕ್ಯುಬೇಷನ್ ಅಂತಂದ್ರೆ ಏನು, ಆ ಒಂದು ಮೊಟ್ಟೆನ ಕಾವು ಕಾವು ಕೊಟ್ಟಾಗ ಅಷ್ಟೇ ಅದು ಇದಾಗುತ್ತೆ. ನೀನು ಅದನ್ನ ಮೊಟ್ಟೆ ಆಗಲಿ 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 ಅಂತಂದ್ರೆ ಅದು ಸತ್ತೋಗ್ಬಿಡುತ್ತೆ. ಸೊ ಆ ಥರ ನೀನು ಅದನ್ನ ಕಾಮ್ನೆಸ್ಸಿಂದ ಏನು ಮಾಡ್ತೀಯೋ ಮಾಡು, ಏನು ಅಫರ್ಮೇಷನ್ ಆದ್ರೆ ಮಾಡಿ, ನೀವು ಏನಾದ್ರೂ ಮಾಡಿ, ಅದಕ್ಕೆ ಫೋರ್ಸನ್ನು ಮಾಡದೇ ಇದ್ದಾಗ, ಆಮೇಲೆ ನಿಮ್ಮ ಮೆಮೊರಿಗಳ ಬಗ್ಗೆ ನೀವು ಸರಿಯಾಗಿ ಗಮನ ಕೊಟ್ಟಾಗ, ಯಾವುದನ್ನು ಶಾಡೋ ಅನ್ನುವ ಒಂದು ಡಾರ್ಕ್ ರೀಜನ್ಗೆ ಹೋಗಿಸ್ದೆ, ಎಲ್ಲವೂ ನನ್ನೊಳಗಿದೆ, solution ಅನ್ನೋದು ಇವತ್ತು ನನ್ನೊಳಗಿದೆ, ಪ್ರಾಬ್ಲಮ್ ಅನ್ನೋದು ಇವತ್ತು ನನ್ನೊಳಗಿದೆ. ನಾನೇನೋ ವಿಕ್ಟಿಮ್ ಕಾರ್ಡ್ ಅಥವಾ ವಿಕ್ಟಿಮ್ ಮೂಮೆಂಟ್ ನನಗೇನು ಆಗ್ತಿದೆಯಲ್ಲ, ವಿಕ್ಟಿಮ್ ಪೊಸಿಷನಲ್ಲಿ ನಾನು ಇದೀನಲ್ಲ, ಇದರಿಂದ ಹೊರ ಬರೋದು ನಾವು ನೋಡಬೇಕು. ಇದರಿಂದ ಹೊರ ಬರಬೇಕು ಅಂತಂದ್ರೆ ನಿಮ್ಮೊಳಗಡೆ ಆ ಇರ್ತಕ್ಕಂಥ subconscious mind ಅದು ಸಾಮಾನ್ಯ ಅಲ್ಲ, ಅದು ಬರೀ ನನ್ನ ಪೇರೆಂಟ್ಸಿಂದ ಬಂದಿದ್ದಲ್ಲ ಅಥವಾ ಹ್ಯುಮ್ಯಾನಿಟಿಯಿಂದ ಬಂದಿದ್ದಲ್ಲ, ಈ ಬ್ರಹ್ಮಾಂಡದಿಂದಲೇ ಬಂದಿದ್ದದು. ಬ್ರಹ್ಮಾಂಡದ ಒಂದು ಪಾರ್ಟ್ ಅದು, ಅದು ಬ್ರಹ್ಮಾಂಡದ ತುಂಡದು. ಬ್ರಹ್ಮಾಂಡದ ತುಂಡಾಗಿರುವಾಗ ನೀನು ಸಪರೇಟ್ ಆಗಕ್ಕೆ ಸಾಧ್ಯನಾ? ಇದನ್ನ ನಾವು ಯೋಚನೆ ಮಾಡ್ಬೇಕಾಗುತ್ತೆ. ಬ್ರಹ್ಮಾಂಡದಿಂದ ಬಂದಂತ ಆ ತುಂಡಿನಿಂದ ಬಂದಂತ ನೀನು ಒಬ್ಬ ಅಲೌಕಿಕ ಬ್ರಹ್ಮಾಂಡನೇ ಆಗಿರ್ಬೇಕು. ನಿನ್ನೊಳಗೆ ಆ ಒಂದು ಅಮೂರ್ತ ಕಲ್ಪನೆ ಈ ತರ ನೀರಿನ ಅಲ್ಲಿ ಬರ್ತಕ್ಕಂಥ ಅಲೆಗಳ ತರ ತೇಲ್ತಾ ಇದೆ ಅಂತಂದಾಗ ಆ ಸಮುದ್ರನೂ ನೀನೇ ಆಗಿದ್ದೀಯಾ, ಆ ಸಮುದ್ರದಲ್ಲಿ ಬರ್ತಕ್ಕಂಥ ಅಲೆಯೂ ನೀನೇ ಆಗಿದ್ದೀಯಾ, ಆ ಅಲೆಯಲ್ಲಿ ಆಗ್ತಕ್ಕಂಥ ಮೀನು ನೀನೇ ಆಗಿದ್ದೀಯಾ, ಆ ಮೀನಿಗೆ ಹಾಕ್ತಕ್ಕಂಥ ಬಲೆಯೂ ನೀನೇ ಆಗಿದ್ದೀಯಾ. ಆದ್ದರಿಂದ ನಿನ್ನೊಳಗೆ ಇರ್ತಕ್ಕಂಥ ಈ ಒಂದು ಅನಂತ ಶಕ್ತಿ ಅಂತ ಈ ಒಂದು ಸಬ್ಕಾನ್ಷಿಯಸ್ ಮೈಂಡನ್ನ ಪವರನ್ನ ಅರ್ಥಬಿಟ್ಟು ನಾವು ಯಾವಾಗ ಈ ಒಂದು ಸೊಲ್ಯೂಷನ್ಗಳಿಗೆ ಕಂಡು ಹಿಡಿಬೇಕು ಅಂತೇಳಿ ಬರ್ನಿಂಗ್ ಡಿಸೈರ್ ಇರುತ್ತೆ. ಬರೀ ಸಾಮಾನ್ಯವಾಗಿ ಹಿಂಗೆ ಅನ್ಕೊಂಡ್ಬಿಡ್ತೀನಿ ನಂಗೆ ಆಗ್ಬಿಡುತ್ತೆ ಅಂತಲ್ಲ, ಬರ್ನಿಂಗ್ ಡಿಸೈರ್ ಇರಬೇಕು. ಒಂದು ಮಾಡೇ ಮಾಡ್ತೀನಿ, ಒಂದು ಹಾಗೆ ಆಗುತ್ತೆ ಅಂತ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವಿಜುವಲೈಸೇಷನ್ಗಳನ್ನ ನೀವು ಮಾಡ್ತಾ ಹೋಗ್ಬೇಕು. ಆ ಥರ ಮಾಡ್ತಾ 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 let go ಅನ್ನೋದು ಅಥವಾ ಅದು ನ್ಯಾಚುರಲ್ ಆಗಿ ನಮಗೆ ಫೀಲ್ ಆಗ್ತಾ ಬರ್ಬೇಕು. ಹೌದು, ಇದು ನಿಜವಾಗ್ಲೂ ಆಗ್ತಿದೆ ಮನಸ್ಸಲ್ಲಿ, ನಿಜವಾಗ್ಲೂ solution ನನ್ನ ಒಳಗಡೆ ಕಾಣ್ತಾ ಇದೆ. ಈಗ ಅದು ಅಸ್ಪಷ್ಟವಾಗಿ ಗೋಚರ್ತಾ ಇರ್ಬೋದು, ಈಗ solution ಬ್ಲರ್ ಆಗಿರ್ಬೋದು, ಬಟ್ ಒಂದು ದಿನ ಅವ್ರಿಗೆ ಹೇಗೆ ಆ ಒಂದು ದೃಷ್ಟಿ ಬಂತು, ಆ ಒಂದು ವಿಷನ್ ಅಲ್ಲಿ ಆ ಒಂದು ಪೀರಿಯಡಿಕ್ ಟೇಬಲ್ ಬಂತು, ಇವತ್ತಿಗೂ ನಾವು ಅದನ್ನು ಯೂಸ್ ಮಾಡ್ತಾ ಇದ್ದೀವಿ, ಇವತ್ತಿಗೂ ಅದನ್ನೇ ಪಾಠಗಳಲ್ಲಿ ಕಲಿಸ್ತಾರೆ, ಇವತ್ತಿಗೂ ಅದನ್ನೇ ನಾವು ಇಂಡಸ್ಟ್ರಿಗಳಲ್ಲೆಲ್ಲ ಬಳಸ್ತಾ ಇದ್ದೀವಿ. ಸೊ ಈ ಥರ ಅವರಿಗೆ ಆ ಥರ ಒಂದು ವಿಜ್ಞಾನದಲ್ಲಿ ಬಂದಂಥ ಸೊಲ್ಯೂಷನ್ನು ನಿಮಗೆ ಮತ್ತು ನಮಗೆ ನಮ್ಮ ನಿಜ ಜೀವನದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.